ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯೆ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾನು ಶತ್ರುಭಯ ನಿವಾರಣೆ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೇನೆ. ಇದು ತಂತ್ರ ಹಾಗೂ ಮಂತ್ರ ಇದಾಗಿರುತ್ತೆ. ಶತ್ರುಗಳು ನಮ್ಮ ಮೇಲಿನ ದ್ವೇಷದಿಂದ, ಹೊಟ್ಟೆಕಿಚ್ಚು, ಅಸೂಯೆಯಿಂದ ನಮಗೆ ಪದೇ ಪದೇ ತೊಂದರೆಗಳನ್ನು ಕೊಡ್ತಿರ್ತಾರೆ. ಏನೋ ಒಂದು ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡ್ತಿರ್ತಾರೆ. ವಾಮಾಚಾರ ಪ್ರಯೋಗಗಳಾಗಿರ್ಬೋದು ಅಥವಾ ಇನ್ನಿತರ ಕೆಲಸಗಳಲ್ಲಿ ಅಡೆತಡೆಗಳನ್ನು ಮಾಡುವುದಾಗಿರ್ಬೋದು. ಇಂತಹ ಸಮಸ್ಯೆಗಳನ್ನು ಮಾಡ್ತಿರ್ತಾರೆ ಪದೇ ಪದೇ. ಅಂಥವರನ್ನು ನಮ್ಮ ಸಹವಾಸಕ್ಕೆ ಬರಬಾರ್ದು. ಆ ಥರ ಮಾಡುವಂತಹ ಮಂತ್ರ ಹಾಗೂ ತಂತ್ರಕ್ರಿಯೆ ಇದಾಗಿರುತ್ತೆ. ಏನು ಮಾಡಬೇಕು, ಯಾವ ಥರ ಮಾಡಬೇಕು ಅಂದರೆ, ಒಳ್ಳೆಯ ದಿನವನ್ನು ನೀವು ನೋಡ್ಕೊಳ್ಬೇಕು. ಅದು ಯಾವ ದಿನ ಆದರೂ ಆಗಿರಲಿ, ಇದಕ್ಕೆ ದಿನ ವಾರ ಯಾವುದು ಸಂಬಂಧ ಇಲ್ಲ. ಒಳ್ಳೆಯ ದಿನ ಆಗಿರಬೇಕು. ಶುಭ ಮುಹೂರ್ತದಲ್ಲಿ ನೀವು ಮಂತ್ರವನ್ನು ಸ್ಟಾರ್ಟ್ ಮಾಡಬೇಕು. ಪ್ರತಿದಿನ 108 ಬಾರಿ ಮಂತ್ರವನ್ನು ನೀವು ಜಪಿಸಬೇಕು. ಜಪಿಸುವಾಗ ಯಾವುದೇ ಶತ್ರುವಿನ ಹೆಸರನ್ನು ನೀವು ತೆಗೆದುಕೊಳ್ಳಬಾರದು ಮಂತ್ರವನ್ನು ಸಿದ್ಧಿ ಮಾಡುವಾಗ. ಯಾಕಂದರೆ ಪ್ರತಿದಿನ ನೀವು 108 ಬಾರಿ ಜಪಿಸಬೇಕು. ಅದು 21 ದಿನಗಳ ಕಾಲ ನೀವು ಮಂತ್ರವನ್ನು ಜಪಿಸಬೇಕಾಗುತ್ತೆ. ನೀವು ಬೆಳಗ್ಗೆ ಆದರೂ ಮಂತ್ರವನ್ನು ಜಪಿಸಿ ಅಥವಾ ಸಾಯಂಕಾಲ ಆದರೂ ನೀವು ಮಂತ್ರವನ್ನು ಜಪಿಸಿ. ನಿಮಗೆ ಯಾವಾಗ ಟೈಮ್ ಸಿಗುತ್ತೆ ಆವಾಗ ನೀವು ಮಂತ್ರವನ್ನು ಜಪಿಸ್ಬೋದು. 21 ದಿನಗಳ ಕಾಲ ನೀವು ಪ್ರತಿದಿನ 108 108 ಮಂತ್ರವನ್ನು ಜಪಿಸಿ. ಈ ಥರ ನೀವು ಮಾಡಿದ್ದೆ ಆದರೆ ಇದು ಸಿದ್ಧಿ ಆಗುತ್ತೆ ಮಂತ್ರ ಅನ್ನೋದು. ಪ್ರಯೋಗ ಕಾಲದಲ್ಲಿ ಅಂದರೆ ನೀವು ಒಬ್ಬ ಶತ್ರುವಿನ ಹೆಸರನ್ನು ಹಿಡಿದುಕೊಂಡು, ಒಬ್ಬ ಶತ್ರು ನಮಗೆ ಪದೇ ಪದೇ ತೊಂದರೆ ಕೊಡ್ತಿದ್ದಾನೆ ಅಂದರೆ ಅಂಥವನ ಹೆಸರನ್ನು ಹಿಡಿದುಕೊಂಡು ಮಾಡುವಂತಹ ಪ್ರಯೋಗ ಯಾವ ಥರ ಇರುತ್ತೆ ತಂತ್ರಕ್ರಿಯೆ ಅಂದರೆ, ಓಂ ಹ್ರೀಂ ಶ್ರೀಂ ಅಮುಕಂ ಅಂತ ನಾನೇನು ಬರೆದಿದ್ದೀನಲ್ಲ ಅಲ್ಲಿ ನಿಮ್ಮ ಶತ್ರುವಿನ ಹೆಸರನ್ನು ತೆಗೆದುಕೊಳ್ಬೇಕು. ಶತ್ರು ಯಾರೇ ಆಗಿರಲಿ ಅವರ ಹೆಸರನ್ನು ತೆಗೆದುಕೊಂಡು ದುಷ್ಟಂ ಸಾಧಾಯ ಸಾಧಾಯ ಅ ಸಿ ಹ ಉ ಸ ನಮಃ ಅಂತ ನೀವು ಮಂತ್ರವನ್ನು ಹೇಳಬೇಕು. ಸ್ಪೀಡಾಗಿ ಹೇಳಬಾರ್ದು, ನಿಧಾನ ಆದರೂ ಪರವಾಗಿಲ್ಲ. ನೀವು ಶಾಂತ ರೀತಿಯಿಂದ ಮಂತ್ರವನ್ನು ಸ್ಪಷ್ಟವಾಗಿ ಬೀಜಾಕ್ಷರಗಳಲ್ಲಿ ಯಾವುದೇ ಲೋಪದೋಷ ಇಲ್ಲದಂತೆ ಮಂತ್ರವನ್ನು ನೀವು ಹೇಳಬೇಕು. ಆ ಥರ ನೀವು ಹೇಳಿದ್ದೇ ಆದರೆ ಶತ್ರು ಅನ್ನೋನು ನಮ್ಮ ಸಾಹಸಕ್ಕೆ ಬರಲ್ಲ. ಒಂದು ನಿಂಬೆಹಣ್ಣನ್ನು ತೆಗೆದುಕೊಂಡು ಆ ನಿಂಬೆಹಣ್ಣಿಗೆ ನೀವು ಪ್ರಯೋಗ ಕಾಲದಲ್ಲಿ ಮಂತ್ರವನ್ನು ಹೇಳಬೇಕು. ಶತ್ರುವಿನ ಹೆಸರನ್ನು ನಿಂಬೆಹಣ್ಣಿನ ಮೇಲೆ ಬರಿಬೇಕು. ಬರೆದು ಆ ನಿಂಬೆಹಣ್ಣನ್ನು ನಮ್ಮ ಬಲಗೈಯಲ್ಲಿ ತುಂಬ ಗಟ್ಟಿಯಾಗಿ ಇಟ್ಕೊಳ್ಬೇಕು, ಮುಷ್ಟಿ ರೀತಿಯಲ್ಲಿ ಹಿಡಿದುಕೊಂಡು ಈ ಮಂತ್ರವನ್ನು ಹೇಳಬೇಕು. ಎಷ್ಟು ಬಾರಿ ಹೇಳಬೇಕು? 108 ಬಾರಿ ಹೇಳಬೇಕು. ಮಂತ್ರವನ್ನು ಹೇಳಿದ ಮೇಲೆ 108 ಬಾರಿ ಆ ಶತ್ರು ಇರುವಂತಹ ಪ್ಲೇಸ್ನಲ್ಲಿ ಆ ನಿಂಬೆಹಣ್ಣನ್ನು ಎಸೆದು ಬರಬೇಕು. ಅಥವಾ ಶತ್ರು ತಿರುಗಾಡುವ ದಾರಿಯಲ್ಲಿ ಆದರೂ ಆ ನಿಂಬೆ ಹಣ್ಣನ್ನು ನಾವು ಎಸೆದು ಬರಬೇಕು. ಈ ಥರ ನೀವು ಮಾಡಿದ್ದೇ ಆದರೆ ಶತ್ರು ಭಯ ನಿವಾರಣೆ ಆಗುತ್ತೆ. ಶತ್ರು ಅನ್ನೋವನು ನಮ್ಮ ಸಾಹಸಕ್ಕೆ ಎಂದಿಗೂ ಬರುವುದಿಲ್ಲ. ಇಂತಹ ಸಮಸ್ಯೆಗಳು ಯಾರಿಗಿರುತ್ತೆ ಅಂಥವರಿಗೆ ನಮ್ಮ ಚಾನಲನ್ನು ನೀವು ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಜೈ ಕಾಲಭೈರವಾಯ ನಮಃ.